ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನಾರ್ಸಿಸಿಸ್ಟಿಕ್ ಬಿಹೇವಿಯರ್ ಅನ್ನುವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ನಾರ್ಸಿಸಿಸಮ್ ಅಂದರೆ ನಾನೊಂದಷ್ಟು ವೀಡಿಯೋಸ್ ಮುಂಚೆ ಕೂಡ ಮಾಡಿದ್ದೀನಿ. ಅದನ್ನ ನೋಡಿದರೆ ನಿಮಗೆ ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ. Because ಯಾವಾಗ ನಮಗಿದೊಂದು ಪ್ರಾಬ್ಲಮ್ ಅಂತ ಅರ್ಥ ಆಗುತ್ತೆ, ಇಂಥ ಜನರಿಂದ ನಾವು ಹೇಗೆ ದೂರ ಇರೋದಾಗಿರ್ಬೋದು ಅಥವಾ ಇಂಥವ್ರನ್ನ ಹೇಗೆ ಹ್ಯಾಂಡಲ್ ಮಾಡೋದಾಗಿರ್ಬೋದು, ಬೌಂಡ್ರೀಸ್ ಹೇಗೆ ಸೆಟ್ ಮಾಡೋದಾಗಿರ್ಬೋದು, ಇದೆಲ್ಲ ನಮ್ಗೆ ಅರಿವಾಗುತ್ತೆ. ಒಂದೊಂದು ಸಲ ಏನು ಅನಿಸುತ್ತೆ ಅಂದರೆ, ಅವ್ರು ಸರಿ ಇದ್ದಾರೇನೋ, ನಾವೇ ಸರಿ ಇಲ್ವೇನೋ, ನಮ್ಮದೇ ಏನೋ ಪ್ರಾಬ್ಲಮ್ ಇರಬೇಕು, ಈ ಥರ ಎಲ್ಲ ಡೌಟ್ ಕೂಡ ಬರುತ್ತೆ ಇಂಥ ಅವ್ರನ್ನ ಹ್ಯಾಂಡಲ್ ಮಾಡುವಾಗ. ಅಥವಾ ನಿಮ್ಮ ಬಿಹೇವಿಯರ್, ನಿಮ್ಮ ಪರ್ಸ್ನಾಲಿಟಿ ಬಗ್ಗೆನೇ ನಿಮಗೆ ಒಂದು ಕ್ವೆಶನ್ ಬರುತ್ತೆ. ಅಂದರೆ ನಿಮ್ಮ ಕಡೆಯಿಂದ ಪ್ರಾಬ್ಲಮ್ಸ್ ಇದೆಯಾ, ಅಥವಾ ನೀವೇನಾದರೂ ತಪ್ಪುಗಳನ್ನ ಅವ್ರಿಗೆ ಮಾಡ್ತಾ ಇದ್ದೀರಾ, ಅಥವಾ ನೀವು ಅವ್ರಿಗೆ ಹರ್ಟ್ ಮಾಡ್ತಾ ಇದ್ದೀರಾ, ಅದರಿಂದ ರಿಲೇಷನ್ಶಿಪ್ ಹಾಳಾಗ್ತಾ ಇದೆ, ಈ ಥರ ಎಲ್ಲ ಕ್ವೆಶನ್ಸ್ ಮೂಡ್ತಾ ಹೋಗುತ್ತೆ ಇಂಥವ್ರನ್ನ ನೀವು ಡೈಲಿ ಬೇಸಿಸ್ ಹ್ಯಾಂಡಲ್ ಮಾಡಿದಾಗ. ಅದ್ರ ಬಗ್ಗೆನೇ ನಾನು ಮಾತಾಡ್ತಾ ಹೋಗ್ತೀನಿ. ಸೊ ನಾರ್ಸಿಸಿಸಮ್ ಅನ್ನೋದು ಆ ಕಾಲದಿಂದನೂ ಇದೆ. ಜನ ಇಂಥ ವ್ಯಕ್ತಿಗಳಲ್ಲಿ ಯಾವ ಗುಣ ಹೈಲೈಟ್ ಆಗುತ್ತೆ ಅಂದರೆ, ಅವರು ಪ್ರೆಸೆಂಟ್ ಹ್ಯಾಪಿನೆಸ್ನ ಫೋಕಸ್ ಮಾಡ್ತಾರೆ. ಆ ಪ್ರೆಸೆಂಟ್ ಹ್ಯಾಪಿನೆಸ್, ಆ ಪ್ರೆಸೆಂಟ್ ಪವರ್ನ ಕಿತ್ಕೊಳ್ಳೋದಕ್ಕೆ ಅವ್ರು ಯಾವ ರಿಸ್ಕ್ ಆದರೂ ತೊಗೊಳಕ್ಕೆ ಹೋಗ್ತಾರೆ. ಅವ್ರು ಏನು ಮಾಡೋಕ್ಕೂ ರೆಡಿ ಇರ್ತಾರೆ. ಹಾಗೂ ಹೇಗಾದರೂ ಮ್ಯಾನ್ಯುಪುಲೇಟ್ ಮಾಡೋಕ್ಕೂ ಯಾವ ರೀತಿಯಾದ ಒಂದು ಆ್ಯಕ್ಷನ್ನ ತೊಗೊಂಡ್ರೆ ನಾನು ಇದನ್ನು ಮಾಡೋಕ್ಕಾಗತ್ತೆ ಅಂತ ಕೂಡ ಅವ್ರಿಗೆ ಗೊತ್ತಿರುತ್ತೆ ಬೇಸಿಕ್ಲಿ. ಸೊ ಇಂಥವ್ರು ಏನು ಮಾಡ್ತಾರೆ ಅಂದರೆ, ಜನನ ಈಸಿಯಾಗಿ ಹರ್ಟ್ ಮಾಡೋದಾಗಿರ್ಬೋದು, ಅಥವಾ ಅವರ ಮನಸ್ಸಿಗೆ ನೋವಾಗುತ್ತೋ ಇಲ್ಲವೋ ಅನ್ನುವ ಯೋಚನೆನೂ ಮಾಡೋಕ್ಕೆ ಹೋಗಲ್ಲ. ಸೊ ಅವರ ಒಂದು ಪ್ರಪಂಚದಲ್ಲಿ ಅವರೇ ತುಂಬಿ ತುಳುಕ್ತಾ ಇರ್ತಾರೆ ಅಂತ ಹೇಳ್ಬೋದು. ಅವರೇ ಎಲ್ಲ ವಿಚಾರದಲ್ಲೂ ಗೆಲ್ಲಬೇಕು ಅಥವಾ ಸೋಲು ಅನ್ನೋದೇ ನನ್ನ ಲೈಫಲ್ಲಿ ನೋಡಬಾರ್ದು, ಈ ಥರ ಯೋಚನೆಗಳನ್ನ ಇವರು ಅತಿಯಾಗಿ ಮಾಡ್ತಾ ಇರ್ತಾರೆ. ಸೊ ಯಾವಾಗ ಒಬ್ಬ ಮನುಷ್ಯ ಹಾಗೆಲ್ಲ ಯೋಚನೆ ಮಾಡ್ತಾ ಹೋಗ್ತಾನೆ, ಅವನು ಬೇರೆಯವರಿಗೆ ಸ್ಪಂದಿಸುವುದು, ಅಂಥ ವ್ಯಕ್ತಿ ಬೇರೆಯವ್ರಿಗೆ ಸ್ಪಂದಿಸುವುದು ತೀರಾ ರೇರ್ ಆಗೋಗುತ್ತೆ. ಮತ್ತು ಅವರು ಏನಾದರೂ ಮಾಡೋಕ್ಕೆ ಹೋಗ್ತಾ ಇದ್ದಾರೆ, ಒಬ್ಬರಿಗೆ ಒಳ್ಳೇದು ಮಾಡೋಕ್ಕೆ ಹೋಗ್ತಾ ಇದ್ದಾರೆ ಅಂದರೂ ಕೂಡ ಅದರಲ್ಲಿ ಅವ್ರ ಬೆನಿಫಿಟ್ ಏನಿರ್ಬೋದು, ಇದರಿಂದ ನನಗೆ ಪ್ರಯೋಜನ ಏನಾಗುತ್ತೆ, ಇದು ನಾನು ಮಾಡ್ತೀನಿ, ಈ ಥರ ಅವ್ರಿಗೊಂದು ಸಹಾಯ ಮಾಡೋದ್ರಿಂದ ನನಗೆ ಏನು ಒಂದು ಲೈಫ್ಗೆ ಉಳಿತಾಯ ಅಂದರೆ ಒಂದು ಉಪಯೋಗ ಆಗುತ್ತೆ ಅನ್ನುವ ಯೋಚನೆಲೇ ಮುಳುಗಿರ್ತಾರೆ ಬೇಸಿಕ್ಲಿ. ಸೊ ಅವರ ಲೈಫ್ನಲ್ಲಿ ಬೆಸ್ಟ್ ಸಿಗಬೇಕು, ಬೆಸ್ಟ್ ಸಿಗೋದು ಸರಿ, ಆದರೆ ಬೇರೆಯವ್ರಿಗೆ ಬೆಸ್ಟ್ ಸಿಗಬಾರ್ದು ಅನ್ನುವ ಒಂದು ಕೆಟ್ಟ ಯೋಚನೆ ಇರುತ್ತೆ ಇವ್ರಿಗೆ. ಬೇರೆಯವ್ರಿಗೆ ಒಳ್ಳೇದಾಗಬಾರ್ದು, ನನಗೆ ಮಾತ್ರ, ನಾನು ಮಾತ್ರ ಖುಷಿಯಾಗಿರಬೇಕು. ಒಂದು ಫ್ಯಾಮ್ಲಿಲಿ ಈ ಥರದ್ದೊಂದು ನಾರ್ಸಿಸಿಸ್ಟ್ ಇದ್ದಾರೆ ಅಂದರೆ, ನನ್ನ ಲೈಫ್ ಸ್ಟೈಲ್ ಬೆಸ್ಟ್ ಆಗಿರಬೇಕು ಅಂದರೆ ನನಗೆ ಎಲ್ಲ ರೀತಿಯಾದ ಕಂಫರ್ಟ್ ಸಿಗಬೇಕು, ಆದರೆ ನನ್ನ ಮೆಂಬರ್ಸ್ಗೆ, ಫ್ಯಾಮ್ಲಿ ಮೆಂಬರ್ಸ್ಗೆ ಈ ಥರ ಕಂಫರ್ಟ್ ಸಿಗಬಾರ್ದು ಅನ್ನುವಂಥದ್ದು. ಸೊ ಈಗ ಒಬ್ಬ ಹೆಡ್ ಆಫ್ the ಫ್ಯಾಮ್ಲಿನೇ ನಾರ್ಸಿಸಿಸ್ಟ್ ಆದಾಗ ಅವರು ದುಡಿತಾ ಇರ್ತಾರೆ, ಅವ್ರ ಹತ್ರ ಒಂದು ಪವರ್ ಇರುತ್ತೆ. ಇವರೆಲ್ಲ ಏನು ಮಾಡ್ತಾರೆ, ನಾರ್ಸಿಸಿಸ್ಟ್ ಯೂಶ್ವಲಿ ಅವ್ರಿಗೊಂದು ಇನ್ಸೆಕ್ಯೂರಿಟಿ ಇರುತ್ತೆ. ಒಂದು ಪವರ್ ಬೇಕು ಅವ್ರಿಗೆ, ಅಥವಾ ಒಂದು ಹಣ ಬೇಕು, ಅಥವಾ ವಿದ್ಯೆ ಬೇಕು. ಈ ಮೂರನ್ನು ಅವರು ಅವರ ಲೈಫ್ನಲ್ಲಿ ಪಡೆಯೋಕ್ಕೆ ಎಲ್ಲ ರೀತಿಯಾದ ಕಷ್ಟನೂ ಪಡ್ತಾರೆ. ಓಕೆ, ಇಂಥವ್ರು ಏನು ಮಾಡ್ತಾರೆ ಅಂದರೆ, ಏನಕ್ಕೆ ಹಿಂಗೆ ಮಾಡ್ತಾರೆ ಅಂದರೆ, ಈ ಥರದ್ದು ಪವರ್, ಮನಿ ಅಥವಾ ಒಂದು ಫೇಮ್, ನೇಮ್ ಇದೆಲ್ಲ ನನ್ನ ಹತ್ರ ಇದೆ ಅಂದರೆ ಜನ ನನ್ನ ಮಾತು ಕೇಳ್ತಾರೆ, ಜನ ನನ್ನ ಬಿಟ್ಟು ಹೋಗಲ್ಲ, ಅನಿವಾರ್ಯವಾಗಿ ನನ್ನ ಕಾಲು ಕೆಳಗಡೆ ಧೂಳಿನ ಸಮಾನವಾಗಿರ್ತಾರೆ. ಈ ಥರ ಯೋಚನೆ ಇರುತ್ತೆ. ಈಗ ಒಬ್ಬೊಬ್ಬರು ಲೀಡರ್ಸ್ ಆಗಿರ್ಬೋದು, ಒಂದೊಂದು ಫ್ಯಾಮ್ಲಿಲಿ ನೀವು ನೋಡ್ತೀರಾ, ಅವರು ತೂಕವಾಗಿರ್ತಾರೆ, ತೂಕವಾಗಿದೆ, ಮನುಷ್ಯನ ಗುಣ ಎಷ್ಟು ಚೆನ್ನಾಗಿದೆ, ಇಷ್ಟೆಲ್ಲ ದುಡಿದ್ರೂ ಕೂಡ ಅಹಂಕಾರ ಇಲ್ಲ, ಇಷ್ಟೆಲ್ಲ ದುಡಿದ್ರೂ ಕೂಡ ಜನರನ್ನ ಕೇವಲವಾಗಿ ನೋಡೋದಿಲ್ಲ. ಇದನ್ನೆಲ್ಲ ನೀವು ಹೇಗೆ ಗಮನಿಸ್ತೀರಾ ಅವರ ನಡವಳಿಕೆಯಲ್ಲಿ? ಆದರೆ ನಾನು ಇವಾಗ ಹೇಳಿದ ನಾರ್ಸಿಸಿಸ್ಟ್ ಪೀಪಲ್ ಇದ್ದಾರಲ್ಲ, ಅವರು ಏನು ಹೇಳ್ತಾರೆ ಅಂದರೆ, ಜನ ನನ್ನ ಬಗ್ಗೆ ಏನು ಮಾತಾಡಿದ್ರು ನಾನು ಕೇರ್ ಮಾಡಲ್ಲ, ನನಗೇನು ಅಂತ ನನಗೆ ಗೊತ್ತು, ನಾನು ಖುಷಿಯಾಗಿದ್ದೀನ ಅದು ನನಗೆ ಇಂಪಾರ್ಟೆಂಟು, ಆ ಖುಷಿಗೋಸ್ಕರ ನಾನು ಯಾರಿಗಾದರೂ ಹರ್ಟ್ ಮಾಡ್ತೀನಿ, ಯಾರಿಗಾದರೂ ಏನಾದರೂ ಒಂದು ಎಕ್ಸ್ಟ್ರೀಮ್ ಲೆವೆಲಲ್ಲಿ ಮಾಡಿಬಿಡ್ತೀನಿ. ಈ ಥರದ್ದು ಒಂದು ದುರಹಂಕಾರ, ಈಗೋಸೆಂಟ್ರಿಕ್ ಆ್ಯಟಿಟ್ಯೂಡ್ನ ಬೆಳೆಸ್ಕೊಂಡು ಹೋಗ್ತಾರೆ. ಅಕಾರ್ಡಿಂಗ್ ಟು ಸೈಕಾಲಜಿ ಏನು ಹೇಳುತ್ತೆ ಅಂದರೆ, ಸೈಕಾಲಜಿ ಈ ಥರ ನಾರ್ಸಿಸಿಸ್ಟ್ಸ್ ಇದ್ದಾರಲ್ಲ, ಅವರೆಲ್ಲ ತುಂಬ ಉನ್ನತ ಸ್ಥಾನದಲ್ಲೂ ಇರ್ತಾರೆ. ಅವರು ಒಂದು ಸೊಸೈಟಿಲಿ ಒಂದು ಗುರುತನ್ನು ಪಡೆದಿರ್ತಾರೆ. ಎಲ್ಲಿ ಹೋದರೂ ಒಂದು ಸೆಲೆಬ್ರಿಟಿ ಫೀಲ್ ಸಿಗ್ಬೋದು ಇವ್ರಿಗೆ, ಅಥವಾ ಒಂದು ಪೊಲಿಟಿಕ್ಸಲ್ಲಿರ್ಬೋದು ಇಂಥವರು, ಹಾಗೂ ಮೇ ಬಿ ಅವರು ಒಂದೊಳ್ಳೆ ಪ್ರೊಫೆಷನಲ್ ಇರ್ಬೋದು, ಫೇಮಸ್ ಆಗಿರ್ಬೋದು ಆ ಪ್ರೊಫೆಷನಲ್ಲಿ. ಹೀಗೆ ಯಾಕೆ ಹೀಗೆಲ್ಲ ಮಾಡ್ತಾರೆ ಅಂದರೆ, ನಾನು ಆಗಲೇ ಹೇಳಿದಾಗೆ ಇದೆಲ್ಲ ಮಾಡೋದ್ರಿಂದ ನನಗೆ ಒಂದು ಬೆಲೆ ಸಿಗುತ್ತೆ. ಆ ಬೆಲೆ ಇದೆಯಲ್ಲ, ನಾನು ಕೆಟ್ಟದಾಗಿ ನಡ್ಕೊಂಡ್ರೂ ಕೂಡ ಜನರ ಹತ್ರ ಅದು ಹೋಗೋದಿಲ್ಲ. ಆ ಬೆಲೆ ನನಗೋಸ್ಕರ ಜನ ಇದ್ದೇ ಇರ್ತಾರೆ, ನನ್ನನ್ನು ಬಿಟ್ಟಿರೋಕೆ ಆಗಲ್ಲ. ಸೊ ಈಗ ಒಬ್ಬ ಹೆಡ್ ಆಫ್ the family ಹೀಗಿರ್ತಾರೆ ಅಂದರೆ ಈ ಏನು ಮಾಡ್ತಾರೆ ಅಂದರೆ, ಸುತ್ತ ಇರೋರನ್ನ ವೀಕ್ ಮಾಡೋಕ್ಕೆ ಹೋಗ್ತಾರೆ. ಅಂದರೆ ಅವರು ಅವಲಂಬಿತರಾಗಬೇಕು, ಡಿಪೆಂಡೆಂಟ್ ಆಗಬೇಕಿಂಥವ್ರ ಮೇಲೆ. ಸೊ ಅವ್ರಿಗೆ ಎನ್ಕರೇಜ್ ಮಾಡಲ್ಲ, ಮೋಟಿವೇಟ್ ಮಾಡಲ್ಲ, ಕೇವಲವಾಗಿ ಮಾತಾಡ್ತಾರೆ, ನಿನ್ನ ಕೈಲಿ ಏನೂ ಆಗೋದಿಲ್ಲ, ನೀನು ಒಂಥರ ನಾಲಾಯಕ್ಕು ಅನ್ನೋ ಥರ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಟ್ರೀಟ್ ಮಾಡ್ತಾರೆ. ಅವಾಗ ಅವರು ಅದೇ ಅಂದ್ಕೊಳ್ತಾರೆ, ಹೌದೇನೋ, ನಾನು ಹಿಂಗಿದ್ದೀನೇನೋ, ನಾನು ಈ ಥರ ಪ್ರಾಬ್ಲಮ್ ಏನೋ ನನ್ನಲ್ಲಿ, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ವೇನೋ, ಇವರಿಂದಾನೇ ನನ್ನ ಲೈಫ್ ಚೆನ್ನಾಗಿದೆ ಅಂದರೆ ನೀವು ಅವರನ್ನು ಒಂದು ದೇವರ ಥರ ನೋಡೋಕ್ಕೆ ಹೋಗ್ತೀರಾ.
ಇವ್ರು ಇರೋದ್ರಿಂದನೇ ನನ್ನ ಲೈಫ್ ಚೆನ್ನಾಗಿದೆ, ಇವರಿಲ್ಲ ಅಂದರೆ ನನ್ನ ಲೈಫ್ ಚೆನ್ನಾಗಿರಲ್ಲ. ಅವ್ರು ಆ ಒಂದು ಡೆಫಿನೇಷನ್ನ ಕ್ರಿಯೇಟ್ ಮಾಡೋಕ್ಕೆ ನಿಮ್ಮ ಲೈಫಿಗೆ ಬಂದಿರ್ತಾರೆ. ಬೇಸಿಕ್ಲಿ ನೀವು ಇನಿಷಿಯಲಿ ಏನು ಅಂದ್ಕೊಳ್ತೀರಾ, ಇವರು ನನ್ನ ಲೈಫಿಗೆ ಬಂದಿರೋದು ನನಗೆ ಒಳ್ಳೇದು ಮಾಡೋದಕ್ಕೋಸ್ಕರ ಅಂತ. ಆ್ಯಕ್ಚುಲಿ ಅವ್ರು ಒಳ್ಳೇದಕ್ಕೋಸ್ಕರ, ಅವರ ಒಳಿತಿಗೋಸ್ಕರ, ಅವ್ರ ಲೈಫ್ನಲ್ಲಿ ಸಾಧನೆ ಮಾಡೋಕ್ಕೋಸ್ಕರ ನೀವು ಒಂದು ಇಂಪಾರ್ಟೆಂಟ್ ರೋಲ್ನ ಪ್ಲೇ ನಿಮಗೆ ಗೊತ್ತಿಲ್ಲದೆ ನೀವು ಮಾಡ್ತಿರ್ತೀರ. ಸೊ ಈ ಥರದ ಒಂದು ಸುಳಿಲಿ ನೀವು ಸಿಕ್ಕಾಕೊಂಡಿದ್ದೀರಾ ಅಂದರೆ ತುಂಬ ನರಳುತ್ತೀರಾ. ಒಂದು ನಿಮ್ಮದೇ ಆದ ಒಂದು ವ್ಯಕ್ತಿತ್ವ ಕಳ್ಕೊಂಡಿರ್ತೀರ. ನೀವು ಲೈಫ್ನಲ್ಲಿ ನಾನು ಏನು ಮಾಡಿದ್ದೀನಿ ಅಂತ ಕ್ವೆಶನ್ ಮಾರ್ಕ್ ಮಾಡಿದಾಗ ನಿಮ್ಮ ಲೈಫ್ನಲ್ಲಿ ನೀವೇನೂ ಮಾಡಿರೋದಿಲ್ಲ. ಸೊ ಒಂದು ಯಾವ ರೀತಿಯಾದ ಜನರನ್ನ ನಾವು ನಮ್ಮ ಸುತ್ತ ಇಟ್ಕೊಂಡಿದ್ದೀವಿ ಅನ್ನೋದು ಫಸ್ಟ್ ಕ್ವೆಶನ್ ಮಾಡ್ಕೊಳ್ಳಿ. ಈ ಥರ ಜನರ ಜೊತೆ ನೀವು ತುಂಬ ಫ್ರೆಂಡ್ಶಿಪ್ ಬೆಳೆಸ್ತಾ ಇದ್ದೀರೋ ಏನೋ, ಅಥವಾ ಈ ಥರ ಒಬ್ಬ ಪರ್ಸನ್ ನಿಮ್ಮ ಲೈಫ್ನಲ್ಲಿ ಯಾವುದೇ ರೀತಿಯಾದ ರೂಪದಲ್ಲಾದರೂ ಇರ್ಬೋದು, ಅವ್ರು ನಿಮ್ಮ ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಅಥವಾ ಫ್ರೆಂಡ್ ಆಗಿರ್ಬೋದು, ಅಥವಾ ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ಏನಾರು ಆಗಿರ್ಬೋದು. ಆದರೆ ಇಂಥವ್ರು ಕ್ಲೋಸ್ ಆದಾಗ ಏನಾಗುತ್ತೆ ಅಂದರೆ ನಿಮ್ಮ ಲೈಫ್ ಮುಳುಗೋಗುತ್ತೆ. ಯಾಕೆಂದರೆ ಇವರೆಲ್ಲ ನಿಮ್ಮನ್ನ influence on a daily basis ಮಾಡ್ತಿರ್ತಾರೆ. ಈಗ ಫ್ರೆಂಡನ್ನಾದರೂ ನೀವು ಬಿಟ್ಬಿಡ್ಬೋದು, ಅವ್ರನ್ನ ತೊರೆದು ಬಿಡ್ಬೋದು, ಆದರೆ ಇವ್ರನ್ನೆಲ್ಲ ನೀವು ತೊರೆಯೋಕ್ಕಾಗೋದಿಲ್ಲ. ಸೊ ಇಂಥವ್ರನ್ನ ಹೇಗೆ ಹ್ಯಾಂಡಲ್ ಮಾಡೋದು ಅಂದಾಗ ನಿಮ್ಮದೇ ಆದ ಐಡೆಂಟಿಟಿನ ಫಸ್ಟ್ ಕ್ರಿಯೇಟ್ ಮಾಡೋದೇ ನಿಮ್ಮ ಮೊದಲನೆಯ ಆ್ಯಕ್ಷನ್ ಆಗಬೇಕಾಗತ್ತೆ. ಅವರನ್ನು ನೀವು ನಿಮ್ಮ ಲೈಫ್ ಬಾಕ್ಸಿಂದ ತೆಗೆದು ನಿಮ್ಮ ಲೈಫ್ನಲ್ಲಿ ನೀವೇನು ಮಾಡಬೇಕು ಅನ್ನೋ ಕ್ಲಾರಿಟಿನ ಫಸ್ಟ್ ತೆಗೆದು ನೀವು ತಿಳ್ಕೊಂಡಾಗ ಇಂಥವರು ನಿಮ್ಮ ಮೇಲೆ ಡಾಮಿನೇಷನ್ ಮಾಡೋದನ್ನ ಕಮ್ಮಿ ಮಾಡ್ತಾರೆ. ಅದು ಹೇಗಾಗಿರ್ಬೋದು ಅಂದರೆ, ಪಾಯಿಂಟ್ ನಂಬರ್ 1, ನಿಮಗೇನು ಇಷ್ಟ, ನಿಮಗೇನು ಇಷ್ಟ ಇಲ್ಲ, ನಿಮ್ಮ ಹಾಬೀಸ್ ಏನು, ನಿಮ್ಗೇನು ಕಲಿಯೋಕ್ಕೆ ಇಷ್ಟ ಇದೆ, ಇಂಥ ಒಂದು ಕ್ಲಾರಿಟಿನ ತೊಗೊಂಡು ಬರಬೇಕಾಗತ್ತೆ ನಿಮ್ಮ ಲೈಫ್ನಲ್ಲಿ. ಹಾಗೂ financial independence is a very much important part. ನೀವು ಫೈನಾನ್ಷಿಯಲಿ ದುಡ್ಡಿನ ವಿಚಾರದಲ್ಲಿ ಸ್ಟ್ರಾಂಗ್ ಆಗಿದ್ದೀರಾ ಅಂದರೆ ನೀವು ಸೆಪರೇಟಾಗಿ ಇಂಡಿವಿಜುವಲ್ ಆಗು ಬದುಕುವ ಒಂದು ಸಾಧ್ಯತೆ ಇದೆ ಅಂತ ಅವ್ರಿಗೆ ಗೊತ್ತಾದಾಗ ಅವ್ರು ನಿಮ್ಮನ್ನು ಓವರ್ ಪವರ್ ಮಾಡೋದು, ನಿಮ್ಮನ್ನು ಹೀಯಾಳಿಸೋದು ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಸೊ ನಿಮ್ಮ ಎಜುಕೇಷನ್ ನಿಮ್ಮ ಕೈನಲ್ಲಿ ಇರಬೇಕಾಗತ್ತೆ ಯಾವಾಗಲೂ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಇಂಥ ಜನರು ವೀಕ ಮೈಂಡ್ಸೆಟ್ ಇರೋರನ್ನ ಅಥವಾ ಸಾಫ್ಟ್ ಹಾರ್ಟೆಡ್ ಇರೋರನ್ನ ತುಂಬ ಟಾರ್ಗೆಟ್ ಮಾಡ್ತಾ ಹೋಗ್ತಾರೆ. ಸೊ ಆ ಅವಕಾಶ ನೀವು ಕೊಡಬಾರ್ದು ಇಂಥವ್ರಿಗೆ. ಇರ್ತಾರೆ ನಿಮ್ಮ ಸುತ್ತ ಯಾವುದೇ ರೀತಿಯಾದ ರೂಪದಲ್ಲೂ ಇರ್ಬೋದು, ಆದರೆ ನೀವು ಅವಕಾಶ ಮಾಡಿಕೊಟ್ಟಾಗ ನಿಮ್ಮ ಲೈಫ್ ಒಂದು ರೀತಿಯಾದ ಟರ್ನ್ ತಗೊಳುತ್ತೆ. ನಿಮಗೆ ಗೊತ್ತೇ ಇರಲ್ಲ ಆ ಒಂದು ಕೂಪದಲ್ಲಿ ನೀವು ಸಿಕ್ಕಾಕೊಂಡಿದ್ದೀರಾ ಅಂತ. I hope this video was helpful. Take care. ನಮಸ್ಕಾರ. Thank you.